ಇದು ಅದರ ಸಾರು.
ಹಾಕ್ತೇನೆ ಈಗ. ತಲೆ ಕೂದಲು ಸೊಂಪಾಗಿ ಬೀಳ್ತದೆ, ನೊಂಪಾಗ್ತದೆ ಕೂದಲು.
Hi friends, welcome to Bhavaloka. ಇವತ್ತು ದಾಸವಾಳದ ಗೊಜ್ಜಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ತುಂಬ ಈಸಿ ರೆಸಿಪಿ. ಮಧ್ಯಾಹ್ನ ಬೇಗ ಊಟ ಮಾಡಬೇಕು, ಏನು ತರಕಾರಿ ಇಲ್ಲ ಅಂದರೆ ಮನೇಲಿ ದಾಸವಾಳ ಇದ್ದೇ ಇರುತ್ತೆ. ಈ ದಾಸವಾಳದಿಂದ ಒಂದು ಅದ್ಭುತವಾದ ಗೊಜ್ಜಿಯನ್ನು ನೀವು ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡುವ ಬನ್ನಿ.
ಈಗ ಮಧ್ಯಾಹ್ನದ ಊಟಕ್ಕೊಂದು ಗೊಜ್ಜು ಮಾಡುವಂಥ ದಾಸವಾಳದ್ದು, ದಾಸವಾಳ ಹೂವಿನ ಗೊಜ್ಜು.
ಇದೇ ದಾಸವಾಳ ಆಗಬೇಕು ಅಂತ ಎಂತಾದ್ರೂ ಉಂಟಾ?
ಇದೇ ದಾಸವಾಳ ಅಂತ ಆಗಬೇಕು ಅಂತ ಇಲ್ಲ, ಬೇರೆ ಕಲರಿಂದು ಇದಾಗ್ತದೆ. ಜಾಸ್ತಿ ಇದಾದ್ರೊಳಗೆ ಇನ್ನೊಂದು ಕತ್ತರಿ ದಾಸನ ಅಂತ ಉಂಟು, ಅದು ಅದರೊಳ್ಳೆ ಒಳ್ಳೆಯದಾಗ್ತದೆ. ಇದರಿಂದಲೂ ಇದು ಮಾತ್ರ ಸಾಕಾಗ್ತದೆ. ಬಿಳಿ ದಾಸನ ಇದ್ರೆ ಬಿಳಿ ದಾಸನ ಹಾಕ್ಬೋದು, ಹಳದಿದು ಹಳದಿ ಬಿಳಿ ಎಲ್ಲ ಉಂಟು, ಯಾವುದು ಹಾಕ್ಬೋದು ಒಟ್ಟಿಗೆ. ಅದು ಡಬ್ಬಲ್ ಎಸಳೆ ಬೇಡ ಮಾತ್ರ, ಇದುವೇ ಸಿಂಗಲ್ ಎಸಳೆಯಿಂದ ಮಾತ್ರ ಒಳ್ಳೆಯದಾಗೋದು. ಇದು ಈ ದಾಸನ ಹೂವಿನ ಗುಜ್ಜಿಯನ್ನು ಮಾಡಲಿಕ್ಕೆ ಇದರ ಇದುಂಟಲ್ಲ ಕೇಸರ, ಇದು ತೆಗಿಬೇಕು, ಕೆಳಗಿಂದು ತೆಗಿಬೇಕು ಎಲ್ಲ. ಅದನ್ನು ಹೀಗೆ ತೆಗೆದು ಅದಿರಬಾರ್ದು.
ಇದು ಯಾವ ಕಾರಣಕ್ಕೆ ದಾಸವಾಳವನ್ನು ಈ ಥರ ತಿನ್ಬೋದು ಅಥವಾ ಏನಾದರೂ ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇದೆಯಾ?
ಮೆಡಿಸಿನ್ ಇದು ಉಂಟು, ಮತ್ತು ಇದು ದೇಹಕ್ಕೆ ತುಂಬ ತಂಪು ದಾಸವಾಳ ಗುಜ್ಜಾಗಲಿ, ಇದರಿಂದ ಸಾರು ಮಾಡ್ತಾರೆ.
ಸೊ ಬೇಸಿಗೆ ಕಾಲಕ್ಕೆ ಒಳ್ಳೆಯದು.
ಹಾಂ, ಒಳ್ಳೆ ತಂಪು. ಇದರ ಜ್ಯೂಸ್ ಕೂಡ ಮಾಡಿ ಕುಡಿತಾರೆ ಈಗ ದಾಸವಾಳದ್ದು, ದೇಹಕ್ಕೆ ತಂಪು ಅಂತ. ಮತ್ತು ಇದರಲ್ಲಿ ಮೆಡಿಸಿನ್ ಸತ್ತು ಉಂಟಂತೆ. ತಲೆಗೆ, ತಲೆ ಕೂದಲಿಗೆ ಕೆಲವೊಂದು ಇದನ್ನು ಉಪಯೋಗಿಸ್ತಾರೆ. ಅದೇ ದಾಸನ ಹೂವು, ಇದರ ದಾಸನದ ಹೂವಿನ ಎಲೆ ಉಂಟಲ್ವ, ಅದರ ಈ ಕುರು ಅಂತ ಮೈಯಲ್ಲಿ ಇದಾಗ್ತದಲ್ಲ, ಅದಕ್ಕೆಲ್ಲ ದಾಸನ ಹೂವಿನ ರೊಟ್ಟಿ, ದಾಸನ ಅಕ್ಕಿ ರೊಟ್ಟಿಗೆ ಅದನ್ನು ಕಡ್ದು ಸೊಪ್ಪನ್ನು, ದಾಸನ ಸೊಪ್ಪಿನ ರೊಟ್ಟಿ,
ಸೊಪ್ಪ, ದಾಸವಾಳ ಸೊಪ್ಪಿನ ರೊಟ್ಟಿ ಮಾಡ್ತಾರೆ.
ದಾಸವಾಳ ಹೂವಿನ ಸೊಪ್ಪಿನ ರೊಟ್ಟಿ. ಕುರು ಕುರು ಆದರೆ ಅದಕ್ಕೆ ಅದು ಭಾರಿ ಒಳ್ಳೆಯ ಔಷಧಿ ಅದು.
ಅದೆಷ್ಟು ಎಲೆ ಹಾಕ್ಬೇಕು ನನ್ನ ಅಂದಾಜು?
ಎಷ್ಟೇ ಎಲೆ ಅಲ್ಲ, ಅದನ್ನು ಅಂದಾಜಿಗೆ ನಾವು ಹಾಕುದು, ಇಷ್ಟೇ ಎಲೆ ಅಂತ ಹಾಗೆ.
ಸ್ವಲ್ಪ ಗುಂಪಲ್ವ?
ಗುಂಪಾಗುವುದು, ಗುಂಪಾಗುದು ಅಂದರೆ ಅದು ಸತ್ತು ಸಿಕ್ಕಬೇಕು ಸರಿ, ಅಷ್ಟಾಗಬೇಕು. ಇದು ಹೆಚ್ಚು ಹೊತ್ತಿಲ್ಲ, ಬೇಗ ಮಾಡಲಿಕ್ಕೆ ಅಂತ ಕಷ್ಟ ಇಲ್ಲ ಇದು.
Instant recipe.
ಹೌದು, ಎಂತ ಊಟ ಮಾಡಲಿಕ್ಕೆ ಎಂತ ಇಲ್ಲ ಅಂತಾದರೆ ಒಂದು ಸಾರು ಮತ್ತು ಇದರಲ್ಲಿ ಊಟ ಮಾಡ್ಬೋದು. ಹಾಗೆ ಹೇಳ್ಕೊಂಡು ಎಲ್ಲರಿಗೂ ಇಷ್ಟ ಅಂತ ಹೇಳಲಿಕ್ಕೆ ಆಗ್ತದೆ, ಅದು ಒಂಥರ ಗುಂಪಿನಾಗೆ ಆಗ್ತದೆ ಅದು. ದಾಸನ ಹೂವಿನ ನಾನು ಇದು ತೆಗೆದು ಈಗ ತೊಳೆದಿದ್ದೇನೆ ಚೆನ್ನಾಗಿ ನೀರಲ್ಲಿ, ಇನ್ನು ಕೊರಿಬೇಕು, ಸಣ್ಣ ಸಣ್ಣ ಕಟ್ ಮಾಡಿಕೊಳ್ಬೇಕು. ದೊಡ್ಡ ಮಾಡಿದರೆ ಅದು ಬಾಯಿಗೆ ಆಗ್ತದೆ, ಸ್ವಲ್ಪ ಸಣ್ಣ ಸಣ್ಣ ಚೆನ್ನಾಗಿ ಕಟ್ ಮಾಡಬೇಕು.
ಇಷ್ಟು ಸಣ್ಣ ಕಟ್ ಮಾಡಬೇಕಾ?
ಹಾಂ, ಇಷ್ಟು ಸಣ್ಣ ಕಟ್ ಮಾಡಬೇಕು. ಸ್ವಲ್ಪ ಮಜ್ಜಿಗೆ ತಗೊಳ್ಬೇಕು ಅದಕ್ಕೆ.
ಎಷ್ಟು ಮಜ್ಜಿಗೆ ಬೇಕು?
ಅಷ್ಟು ಬೇಡ, ಇಷ್ಟು ಸಾಕು. ಸ್ವಲ್ಪ ಹುಳಿ ಇಲ್ಲದ ಮಜ್ಜಿಗೆ ಆದರೆ ಒಳ್ಳೆಯದು, ಹುಳಿ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಉಪ್ಪು ಸ್ವಲ್ಪ ರುಚಿಗೆ ಬೇಕಾದಷ್ಟು. 2 ಹಸಿಮೆಣಸು ಹಾಕಬೇಕು, ಬೇರೆ ಮೆಣಸು ಹಾಕಲಿಕ್ಕಿಲ್ಲ ಅದಕ್ಕೆ, ಇದೇ ಮೆಣಸು.
ಹಸಿಮೆಣಸ.
ಹಸಿಮೆಣಸು ಇದು ನಮ್ಮ ಮನೆಯಲ್ಲಾದ ಮೆಣಸು, ತುಂಬ ಖಾರ ಇಲ್ಲ ಇದು.
ಅದನ್ನು ನುರಿಯುವುದೇನು ಬೇಡವಾ?
ಹಾಂ,
ನುರಿಯುವುದು ಬೇಡವಾ?
ತುರಿಬೇಕಂತಲ್ಲ, ಈಗ ಸಣ್ಣ ಸೀಳಿ ಹಾಕಿದರೆ ಆಯಿತು.
ಕಲರ್ಫುಲ್ ಗೊಜ್ಜಿ, ಕಲರ್ಫುಲ್ ಗೊಜ್ಜಿ.
ಕಲರ್ಫುಲ್ ಗೊಜ್ಜಿ.
ಮತ್ತೆ ಈ ತಲೆ ಕೂದಲಿಗೆ ಇದರ ಗೊಂಪಿದನ್ನೇ ಹೂ ಹಾಕಿದ್ರೆ ಒಳ್ಳೇದಾಗ್ತದಲ್ಲ?
ಹಾಂ ಹೌದು, ತಲೆ ಕೂದಲಿಗೆ ಅದೇ ದಾಸವಾಳದ ಮೊದಲೆಲ್ಲ ಗುಂಪು ಅಂದರೆ ದಾಸವಾಳ ಮತ್ತು ಬಣಪು ಅಂತ ಹೇಳ್ತೇವೆ, ಅದರದ್ದೆಲ್ಲ ಹಾಕಿ ಸ್ನಾನ ಮಾಡೋದು. ಶಾಂಪು ಎಲ್ಲ ಇರಲಿಲ್ಲ ಆವಾಗ. ಇದರಲ್ಲಿ ಒಳ್ಳೇದಾಗ್ತದೆ. ತಲೆ ಕೂದಲು ಸೊಂಪಾಗಿ ಬೀಳ್ತದೆ, ನೊಂಪಾಗ್ತದೆ ಕೂದಲು, ನಯ ಆಗ್ತದೆ ಅಂದರೆ ಒರಟೆಲ್ಲ ಹೋಗ್ತದೆ. ಮತ್ತು ಕೂದಲು ಬರ್ತದೆ ಕೆಲವರಿಗೆ, ಕಣ್ಣಿಗೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಇನ್ನು ಇಷ್ಟೇ ಹಾಕೋದು ಈಗ ಉಪ್ಪು, ಮೆಣಸು ಮತ್ತು ಹುಳಿ ಹಾಕ್ಲಿಕ್ಕಿಲ್ಲ, ಮಜ್ಜಿಗೆಯಲ್ಲಿ ಹುಳಿ ಉಂಟಲ್ಲ.
ಹುಳಿ
ಇನ್ನೊಂದು ಒಗ್ಗರಣೆ ಹಾಕ್ಬೇಕು ಅದಕ್ಕೆ. ಈ ಒಗ್ಗರಣೆ ತಂದಿದ್ದು ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿದ್ದು. ಮಾಮೂಲು ಮೆಣಸು, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಬೇವಿನ ಸೊಪ್ಪು ಹಾಕ್ತೇನೆ. ಈಗ ಗೊಜ್ಜಿಗೆ ಮಾಡಿದ ಮೇಲೆ ಅದನ್ನು ಚೆನ್ನಾಗಿ ಇದರಲ್ಲಿ ಸೌಟಲ್ಲಿ ಚೆನ್ನಾಗಿ ತೊಳಸ್ಕೊಳ್ಬೇಕು. ಇಲ್ಲಿ ಕೈಯಲ್ಲೂ ಕಿವುಚಿದ್ರು ಆದೀತು, ಸರಿ ಇಟ್ಕೊಳ್ಬೇಕು ಬ್ಲೆಂಡ್ ಆಗಲಿಕ್ಕೆ.
ಬ್ಲೆಂಡ್ ಆಗಲಿಕ್ಕೆ
ನೋಡಿ ಈಗ ಹೇಗಾಯ್ತು ನೋಡಿ.
ಒಗ್ಗರಣೆ ಹಾಕಿದ ಮೇಲೆ ಅಲ್ವಾ?
ಹಾಂ, ಒಗ್ಗರಣೆ ಹಾಕಿದ ಮೇಲೆ ಸರಿ ಮಿಕ್ಸ್ ಆಯ್ತು ನೋಡಿ. ಈಗ ಈಗ ಸೇರಿಕೊಳ್ಳೋದಿಲ್ಲ ಅದು, ಹಸಿ ಪದಾರ್ಥ ಅಲ್ಲ ನೋಡಿ. ಈಗ ಈಗ ಗುಂಪಿಲ್ಲ, ಅದು ಮಜ್ಜಿಗೆ ಹಾಕುವಾಗ ಹೋಗ್ತದೆ ಅದು.
ಈಗ ದಾಸವಾಳ ಗೊಜ್ಜಿ ನೋಡಿ ಆಯಿತು. ದಾಸವಾಳದ ಸಾರನ್ನು ಕೂಡ ಮಾಡ್ಲಿಕ್ಕೆ ಆಗ್ತದೆ. ಇದನ್ನು ಹೇಗೆ ಮಾಡುದು ಅಂತ ನೋಡುವ ಬನ್ನಿ. ದಾಸವಾಳದ ಇನ್ನೊಂದು ರೆಸಿಪಿ ನೋಡುವ ಹೇಗೆ ಅಂತ. ಇದು ಅದರ ಸಾರು. ಇದು ಕೂಡ ಬೇಗ ಆಗ್ತದಲ್ವಾ?
ಬೇಗ ಆಗ್ತದೆ, ಕುದಿಸಿದ್ರೆ ಆಯಿತು. ಎಕ್ಸ್ಟ್ರಾ ಕೆಲಸ ಅದು ಒಲೆಯಲ್ಲಿ ಕುದಿಸ್ಬೇಕು ಅದನ್ನು ಚೆನ್ನಾಗಿ ಬೇಯುವ ತನಕ. ಪಕ್ಕ ಬೇಯ್ತದೆ, 5 ನಿಮಿಷದಲ್ಲಿ ಬೇಯ್ತದೆ, ಬೇಯಲಿಕ್ಕೆ ಅಂತ ಇಲ್ಲ, ಅದು ತೆಳ್ಳಗೆಲ್ಲ.
ಈ ಅದು ಸ್ವಲ್ಪ ಗುಂಪು ಗುಂಪಾಗೋದಿಲ್ಲ.
ಇದಕ್ಕೂ ಅದಕ್ಕೆ ಹುಳಿ ಹಾಕ್ತೇವಲ್ಲ, ಗುಂಪೆ ಆಗೋದಿಲ್ಲ. ಸ್ವಲ್ಪ ಹುಳಿ ಹಾಕಬೇಕು. ಹುಳಿಯ ಬದಲು ಮಾವಿನ ಹಣ್ಣು, ಮಾವಿನಕಾಯಿ ಇಷ್ಟವರೆಗೆ ಅದನ್ನು ಹಾಕಿ ಮಾಡ್ಬೋದು. ಇದು ಮಾವಿನಕಾಯಿ ಹಾಕಿದ್ರೂ ಆಗ್ತದೆ, ಹಣ್ಣು ಹಾಕಿದ್ರೂ ಆಗ್ತದೆ.
ಒಳ್ಳೆ ಟೇಸ್ಟ್ ಸಹ ಒಳ್ಳೆ ಬರ್ತದೆ.
ಒಳ್ಳೆ ರಸ, ಒಳ್ಳೆ ಟೇಸ್ಟ್ ಆಗ್ತದೆ ಅದು. ಇದಕ್ಕೆ ಮಾತ್ರ ಬೇಯುವಾಗ ಬೆಲ್ಲ ಹಾಕಬೇಕು ಸ್ವಲ್ಪ, 2 ಮೆಣಸು ಹಾಕಬೇಕು. ಖಾರ ಸಾಕಾಗುದಿಲ್ಲ ಅಂತಂದರೆ ಇನ್ನೊಂದು ಹಾಕ್ಕೊಳ್ಬೋದು. ಗಾಂಧಾರ ಮೆಣಸು ಒಳ್ಳೆ ಆಗ್ತದೆ, ಗಾಂಧಾರ ಮೆಣಸಿದ್ರೆ. ಇದು ಹಸಿಮೆಣಸು ಹಾಕಬೇಕು ಅಂತ ಇಲ್ಲ. ಇದಕ್ಕೆ ಗೊಜ್ಜಿಗಾದರೂ ಅಷ್ಟೇ ಗಾಂಧಾರ ಮೆಣಸು ಆಗ್ತದೆ, ಒಳ್ಳೆ ಪರಿಮಳ ಆಗ್ತದೆ. ದಾಸಿನ ಹೂವಿನ ಸಾರಿಗೆ 2 ಹಸಿಮೆಣಸು, ಗಾಂಧಾರ ಮೆಣಸು ಆಗ್ತದೆ, ಸ್ವಲ್ಪ ಬೆಲ್ಲ ರುಚಿಗೆ, ಸ್ವಲ್ಪ ಉಪ್ಪು, ಕಿವುಚಿದ ಹುಳಿ, ಅಂದರೆ ಹುಳಿಯನ್ನು ಸ್ವಲ್ಪ ಈ ಕಿವುಚಿ ಹಾಕಿದ್ದು ನಾನು, ಓಟೆ ಹುಳಿ
ಎಷ್ಟು ತಗೊಂಡಿದ್ದೀರಿ?
ಒಂದು ಸಣ್ಣ ಅಡಿಕೆಯಷ್ಟು, ಸಣ್ಣ ಅಡಿಕೆಯಷ್ಟು, ಅಂದರೆ ಅದು ನಮಗೆ ಬೇಕಾದಷ್ಟು ನಮ್ಮ ಅಂದಾಜು. ಇದಕ್ಕೆ ಈಗ ಇಷ್ಟೇ ಹಾಕಿದ್ದು ನಾನು.
ಹ್ಞೂ
ನಾನು ಹೀಗೆ ಹಾಕ್ತೇನೆ, ಕಿವುಚಿ ಪುನಃ ಇದನ್ನು ಹಾಕ್ತಾ ಇದ್ದೇನೆ ಈಗ.
ಹ್ಞೂ ಹುಳಿ ಸ್ವಲ್ಪ ಜಾಸ್ತಿ ಬೇಕು.
ಹುಳಿ ಸಹ ಬೇಕು, ಅದು ಗುಂಪಲ್ಲ. ನೀರು ಗ್ಯಾಸ್ ಉರಿಸ್ತೇನೆ ಇನ್ನು. ನಾನು ಬೇಗ ಬೇಯ್ತದೆ, 10 ನಿಮಿಷದಲ್ಲಿ ಬೇಯ್ತದೆ, ಹೆಚ್ಚು ಹೊತ್ತೇನು ಬೇಡ ಅದಕ್ಕೆ. ಸ್ವಲ್ಪ ಅರಸಿನ, ಅಂದರೆ ರುಚಿಗೆ ಅದು ಒಳ್ಳೆ ಪರಿಮಳವಾಗ್ತದೆ. ಬೇಕಿದ್ರೆ ಮೆಣಸಿನ ಹುಡಿಯೂ ಹಾಕ್ಬೋದು, ನಾನು ಹಾಕಲಿಲ್ಲ, ಹಸಿಮೆಣಸು ಮಾತ್ರ.
ಹ್ಞೂ
ಮುಚ್ಚಿಟ್ಟು ಬೇಯಿಸಿದ್ರೆ ಆಯಿತು. ಸ್ವಲ್ಪ ಹೊತ್ತು ಬೇಯಲಿ, ಅರ್ಧ 10 ನಿಮಿಷ. ಚೆನ್ನಾಗಿ ಬೆಂದಿದೆ ಈಗ ನೋಡಿ.
ಅದು ಕಲರದು ಬಂದದ್ದಾ?
ಕಲರ್ ಅದು ದಾಸನ ಹೂವಿನ ಕಲರ್ ಕೆಂಪು.
ಎಷ್ಟೊಂದು 10 ನಿಮಿಷ ಬೇಕಲ್ವ ಇದು ಮಾಡಲಿಕ್ಕೆ?
10 ನಿಮಿಷ ಅದು, ಅದನ್ನೆಷ್ಟು ಬೇಡ, ಅದು ಬೇಗ ಬೇಯ್ತದೆ ಅದು.
10 ನಿಮಿಷದ ದಿಢೀರ್ ಸಾರು ರೆಡಿ. ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸು.
ಸಾಸಿವೆ
ತೆಂಗಿನೆಣ್ಣೆಯಲ್ಲಿ ಒಳ್ಳೆಯದಾಗ್ತದೆ ಒಗ್ಗರಣೆ. ನಾವು ಯೂಶಲಿ ತೆಂಗಿನೆಣ್ಣೆಯಲ್ಲೇ ಮಾಡೋದು.
ಹಾಕ್ತದೆ, ಅದನ್ನು ಹಾಕ್ತೇನೆ ಒಗ್ಗರಣೆ. ಚಟಪಟ ಅಂತ ಸಿಡಿತದೆ ಅದು, ಹಾಕ್ತಾ ಇರ್ತೇನೆ ಈಗ.
ದಾಸವಾಳದ 2 ರೆಸಿಪಿಯನ್ನು ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ನೋಡಿದ್ದೀರಾ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಬೇಸಿಗೆಯಲ್ಲಿ ಈ ರೆಸಿಪಿಯನ್ನು ಮಾಡಿ ದೇಹವನ್ನು ತಂಪಾಗಿಟ್ಕೊಳ್ಳಿ. Thank you so much for watching this video.
ನೀವು ಕೂಡ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹಾಂ, thank you.
Thank you.